ಇವತ್ತು ನಾವು ಕಡಲೆ ಉಸ್ಲಿ ಮಾಡೋಣ. ತುಂಬ ಹೈ ಪ್ರೋಟೀನ್ ಇರುವಂಥದ್ದು, ತುಂಬ ಹೆಲ್ತ್ ಕೂಡ ಒಳ್ಳೆಯದು. ನಾವು ಗಣೇಶನ ಹಬ್ಬದಲ್ಲೆಲ್ಲ ಕಡಲೆ ಉಸ್ಲಿ ಅಂತ ಹೇಳಿದ್ರೆ ತುಂಬ ಫೇಮಸ್ಸು. ಯಾಕಂದರೆ ನಾವು ಗಣೇಶ ಹಬ್ಬ ಬಂತು ಅಂದರೆ ಸಾಕು, ಕಡಲೆ ಉಸ್ಲಿ ಕೊಡ್ತಾರೆ ಅಂದರೆ ಅಲ್ಲಿಗೆ ಮಾತ್ರ ಓಡಿ ಹೋಗ್ಬಿಡ್ತಾಯಿದ್ವಿ. ಇವತ್ತು ನಾವು ಮನೇಲೇ ಟ್ರೈ ಮಾಡೋಣ ಕಡಲೆ ಉಸ್ಲಿನ ಯಾವ ರೀತಿ ಮಾಡೋದು ಅಂತ ಹೇಳಿಬಿಟ್ಟು. ಇವಾಗ ನೋಡೋಣ ಬನ್ನಿ ಅದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅಂತ. ಉಸ್ಲಿಗೆ ಬೇಕಾಗಿರೋದು ಕಡಲೆಕಾಳು. ಇದನ್ನು ನಾನು ಬೇಯಿಸಿ ಮೊಳಕೆ ಇರೋ ಕಾಳನ್ನ ತೊಗೊಂಡಿದ್ದೀನಿ, ಬೇಯಿಸಿ ಸೈಡಲ್ಲಿ ಇಟ್ಕೊಂಡಿದ್ದೀನಿ. ಚಿಲ್ಲಿ ತೊಗೋಬೇಕು, ಕರ್ಬೇವಿನ ಸೊಪ್ಪು ತೊಗೋಬೇಕು, ಸಾಸಿವೆ ತೊಗೋಬೇಕು, ಮತ್ತು ಈರುಳ್ಳಿನ ಸಣ್ಣದಾಗಿ ಹಚ್ಕೊಂಡಿರಬೇಕು. ಕಾಯಿ ತುರಿ ತೊಗೋಬೇಕು. ಎಣ್ಣೆನ ಕಾಯೋದಿಕ್ಕಂತ ಇಟ್ಟಿದ್ದೀನಿ. ಇವಾಗ ಇದಕ್ಕೆ ಸಾಸಿವೆ ಆ್ಯಡ್ ಮಾಡ್ಕೊಳ್ಳೋಣ. ಸಾಸಿವೆ ಈಗ ಚಿಟ್ರಪಟ್ರ ಅಂತ ಇದೆ. ಈಗ ಇದಕ್ಕೆ ಚಿಲ್ಲಿ ಆ್ಯಡ್ ಮಾಡ್ಕೊಳ್ಳೋಣ. ಚಿಲ್ಲಿ ಚೆನ್ನಾಗಿ ಬಾಯ್ಲ್ ಆಗೈತೆ. ಇವಾಗ ಇದಕ್ಕೆ ಆನಿಯನ್ನ ಆ್ಯಡ್ ಮಾಡ್ಕೊಳ್ಳೋಣ. ನಮಗೆ ಖಾರ ಎಷ್ಟು ಬೇಕೋ ಇನ್ನೂ ಆ್ಯಡ್ ಮಾಡ್ಕೋಬೋದು. ಇವಾಗ ನಾನು ಮೆಣಸಿನ್ಕಾಯಿ ಮತ್ತು ಆನಿಯನ್ನು ಸ್ವಲ್ಪ ಸಣ್ಣದಾಗಿ ಹಚ್ಕೊಂಡಿರೋದನ್ನು ಕೂಡ ಹಾಕ್ತಾಯಿದ್ದೀನಿ. ಇದನ್ನು ಚೆನ್ನಾಗಿ ಬಾಯ್ಲ್ ಮಾಡ್ಕೋಬೇಕು. ಇದ್ರ ಜೊತೆಗೆ ಕರ್ಬೇವಿನ ಸೊಪ್ಪು ಕೂಡ ಆ್ಯಡ್ ಮಾಡ್ಕೋಬೇಕು. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋಣ.
ಇಲ್ಲ, ಬೆಲ್ಲವನ್ನು ಹಾಕಿ.
ಕಾಯಿ ತುರಿನ ಆ್ಯಡ್ ಮಾಡ್ಕೊಳ್ಳೋಣ. ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಒಂದು ಚಿಟಿಕೆಯಷ್ಟು ಅರಿಶಿನ ಆ್ಯಡ್ ಮಾಡ್ಕೊಳ್ಳೋಣ. ಕಡಲೆಕಾಳನ್ನು ನಾವು ಬೇಯಿಸ್ಕೊಂಡಿರೋದನ್ನು ಇವಾಗ ಮಿಕ್ಸ್ ಮಾಡ್ಕೊಳ್ಳೋಣ. ಎಷ್ಟು ಚೆನ್ನಾಗಿದೆ, ತುಂಬ ಫ್ರೇಗ್ರೆನ್ಸ್ ತುಂಬ ಚೆನ್ನಾಗಿ ಬರ್ತಾಯಿದೆ. ಇದನ್ನು ಕ್ಲೀನಾಗಿ ನಾವು ಮಿಕ್ಸ್ ಮಾಡ್ಕೊಳ್ಳೋಣ. ಕಡಲೆ ಉಸ್ಲಿ ಚೆನ್ನಾಗಿ ಫ್ರೈ ಆಗ್ತಾಯಿದೆ, ತುಂಬ ಚೆನ್ನಾಗಿ ಫ್ರೇಗ್ರೆನ್ಸ್ ಕೂಡ ಬರ್ತಾಯಿದೆ. ಒಂದು ಪ್ಲೇಟಿಗೆ ಹಾಕ್ಕೊಂಡು ಟೇಸ್ಟ್ ಮಾಡೋಣ. ಈಗ ಪ್ಲೇಟಿಗೆ ಈಗ ಸರ್ವ್ ಮಾಡ್ಕೊಳ್ಳೋಣ. ಎಷ್ಟು ಚೆನ್ನಾಗಿ ಪರಿಮಳ ಬರ್ತಾಯಿದೆ. ಬಿಸಿ ಬಿಸಿಯಲ್ಲಿ ತಿಂತಾಯಿದ್ರೆ ಎಷ್ಟು ಟೇಸ್ಟ್ ಇರುತ್ತೆ ಅಂತ ಹೇಳಿದ್ರೆ, ಚಿಕ್ಕ ಏಜಲ್ಲಿ ಎಷ್ಟು ಮೆಮೊರೀಸ್ ಎಲ್ಲ ಬರುತ್ತೆ ಅಂದರೆ ಅಷ್ಟು ಮೆಮೊರೀಸ್ ಕ್ರಿಯೇಟ್ ಆಗತ್ತೆ ಕಡಲೆ ಉಸ್ಲಿಯಿಂದ. ಯಾಕಂದರೆ ಎಲ್ಲರೂ ಕೂಡ ಟ್ರೈ ಮಾಡೇ ಮಾಡಿರ್ತೀರ. ನೀವು ಕೂಡ ಕಡಲೆ ಉಸ್ಲಿನ ಮಾಡಿಕೊಂಡು ಟೇಸ್ಟ್ ಮಾಡಿ ಮತ್ತು ನಿಮ್ಮ ಹಳೆ ಮೆಮೊರೀಸ್ನ ರೀಬ್ಯಾಕ್ ಮಾಡ್ಕೊಳ್ಳಿ ಅಂತ ನಾನು ಹೇಳ್ತೀನಿ.
ಸೂಪರು ಅಂತ.
ಸ್ಪೈಸಿ ಮಾತ್ರ ಸಖತ್ತಾಗಿದೆ. ನಿಜವಾಗ್ಲೂ ಮಾತಾಡೋಕ್ಕೆ ಆಗ್ತಾಯಿಲ್ಲ, ಅಷ್ಟು ಟೇಸ್ಟು ತುಂಬ ಚೆನ್ನಾಗಿದೆ. ನಾನು ಮಾತಾಡೋಕ್ಕೆ ಮುಂಚೆನೇ ಇನ್ನೂ ಒಂದೊಂದು ಸ್ಪೂನ್ ತಿನ್ಬೇಕು ಅನಿಸ್ತೈತೆ ನಂಗಂತೂ.
ಹ್ಞೂ, ಯಾರಾದ್ರೂ ಎತ್ಕೊಂಡೋಯ್ತಾರ? ನೀನು ಎತ್ಕೊಂತೀನಿ.